आप देख रहे हैं UTV news, मैं आपके साथ महबूब शेख।
ಇಲ್ಲ. ಅದ್ರ ಜೊತೆಗೆ ಸಿದ್ದೇಶ್ವರಪ್ಪರಂತ ಒಬ್ಬ ದೈವಿ ಪುರುಷರು ನಮ್ಮಲ್ಲಿ ಅದಾರೆ. ಅವರು ಯಾವುದೇ ರೀತಿಯ ಅಪೇಕ್ಷೆ, ಹಾರ, ತುರಾಯಿ, ಕಿಸೆಗೆ ಏನು ಅಂಗಿಗೆ ಕಿಸೆ ಇಲ್ಲಾರಂತ ಅಂಗಿ ಇರುವಂತ ಸಂತರು ಜಗತ್ತಿನಲ್ಲಿ ಎಲ್ಲಿ ಇಲ್ಲ. ಅವರು ಸ್ವಂತ ಗಾಡಿ ಇಲ್ಲ. ನಾವೊಂದು ಸ್ವಂತ ಗಾಡಿ ಮಾಡಿಕೊಡ್ಬೇಕಂತೇಳಿ ನಮ್ಮ ಅವ್ರಿಗೆ ಹೇಳಿದ್ರೆ ನಮ್ಮ ಸಂಘ ಸಜ್ಜನರು ಸರ್, ಎದಕ್ಕಪ್ಪ ಯಾರಿಗೆ ನನಗೊಂದು ಕರ್ಕೊಂಡು ಹೋಗ್ಬೇಕಾಗಿತ್ತು, ಒಯ್ತಾರ ತಂದು ಬಿಡ್ತಾರ, ನಾ ಯಾಕದನ್ನ ಗಾಡಿ ತಗೊಳ್ಳಿ ಅಂದ್ರು. ನಾವು ಇಟ್ಟು ಹೇಳಿದ್ದಕ್ಕೆ ಕನ್ನೇರಿ ಮಠ ಸ್ವಾಮಿಗಳು ಏನಂದ್ರೆ ಸರ್, ಏ ನನ್ನ ಬಳಿ ಮರ್ಸಿಡೀಸ್ ಗಾಡಿ ಐತೆ ಅದನ್ನು ಕೊಡ್ತೀನಿ ಅಂತಂದ್ರೆ ಹಿಂಗೆ ಕಾಂಪಿಟೇಷನ್ ಆಯ್ತು ರೀ. ಕಡೆಗೆ ಅಪ್ಪವ್ರು ಯಾವ ಗಾಡಿನೂ ಬೇಡ ಏನೂ ಬೇಡಪ್ಪ, ನಿಮಗೆ ಬೇಕಾಗಿದ್ರೆ ಕರ್ಕೊಂಡು ಹೋಗ್ತೀರಿ, ಹೊಳ್ಳಿ ನಾನು ತಂದು ಬಿಡ್ತೀರಿ ನನ್ನ ಆಶ್ರಮಕ್ಕೆ. ಈ ರೀತಿ ಪೂರ್ತಿ ನಿಸ್ವಾರ್ಥ ಇರುವಂಥ ಒಬ್ಬ ಪೂಜ್ಯರು ನಮ್ಮ ಜಿಲ್ಲೆಯಲ್ಲಿರುವುದೇ ನಮ್ಮ ಜಿಲ್ಲೆಯ ಸೌಭಾಗ್ಯ. ಇವತ್ತು ವಿಜಯಪುರ ಜಿಲ್ಲೆ ಅಂದ್ಕೊಳ್ಳೇನೆ ಏನತ್ತಾರೆ, ಮೊದಲು ಗೋಗು ಮಾಡುತ್ತಿದ್ರು, ಅಲ್ಲಿಂದ ಪಗು ಕಟ್ಟಿಯವರ ಗುಮ್ಮಟ ನಗರಿ ಎತ್ತಿದ್ರು. ಈಗ ಏನತ್ತಾರ ಅಂದ್ರೆ ಪೂಜ್ಯ ಸಿದ್ದೇಶ್ವರ ಸ್ವಾಮಿಗಳ ನಗರ ಜಿಲ್ಲೆ ವಿಜಯಪುರ ಜಿಲ್ಲೆ ಆತಾಗಿದೆ. ಅದಕ್ಕೆ ಅವರ ಅಪ್ಪರ.
लेटेस्ट न्यूज अपडेट्स के लिए UTV express को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।